ನಮ್ಮ ದೇಶದಲ್ಲಿ ಏನಾದರೂ ಡೈಮಂಡ್ ಸಿಕ್ಕರೆ ಏನಾಗುತ್ತೆ ಹೇಳಿ? ಇರೋ ಬರೋ ದುಡ್ಡೆಲ್ಲನೂ ನಮ್ಮ ರಾಜಕಾರಣಿಗಳು ಅವ್ರ ಮಕ್ಕಳು ಮೊಮ್ಮಕ್ಕಳು ಅಂತ ಯೂಸ್ ಮಾಡ್ಕೊಂಡು ಆ ದುಡ್ಡನ್ನ ಖಾಲಿ ಮಾಡ್ತಾರೆ. ಆದ್ರೆ ಈ ದೇಶ ಆ ಡೈಮಂಡ್ನ ಯೂಸ್ ಮಾಡ್ಕೊಂಡು ಉದ್ಧಾರ ಆಗಿದೆ. 1967ರಲ್ಲಿ ಈ ದೇಶದ ಒಬ್ಬ ಆವರೇಜ್ ವ್ಯಕ್ತಿ ವರ್ಷಕ್ಕೆ 500 ರೂಪಾಯಿ ದುಡಿತಿದ್ದ. ಇವತ್ತದು ವರ್ಷಕ್ಕೆ 15 ಲಕ್ಷ ಆಗಿದೆ. ಆ ಟೈಮಲ್ಲಿ ಈ ದೇಶ ಜಗತ್ತಿನ ಆರನೇ ಅತಿ ಬಡವ ದೇಶ. ಈ ದೇಶದ ನೇಮ್ ಬಂದು ಬೋಟ್ಸ್ವಾನ ಅಂತ. ಈ ದೇಶ ಆಫ್ರಿಕಾದಲ್ಲಿದೆ. 1966ರಲ್ಲಿ ಏನಾಗುತ್ತಂದ್ರೆ, ಈ ದೇಶದಲ್ಲಿ ತುಂಬಾ ಡೈಮಂಡ್ ಸಿಗುತ್ತೆ. ಅವಾಗ ಈ ದೇಶ ಏನ್ ಮಾಡುತ್ತೆ, ಆ ಡೈಮಂಡ್ ಸೆಲ್ ಮಾಡಿರೋ ದುಡ್ಡನ್ನ ಆ ದೇಶದ ರಾಜಕಾರಣಿಗಳು ಕರಪ್ಷನ್ ಮಾಡಲ್ಲ, ಆ ದುಡ್ಡನ್ನ ವಾಪಸ್ಸು ಆ ದೇಶಕ್ಕೆ ಇನ್ವೆಸ್ಟ್ ಮಾಡ್ತಾರೆ. 1966ರಲ್ಲಿ ಈ ದೇಶದಲ್ಲಿ ಕೇವಲ 12 ಕಿಲೋಮೀಟರ್ ಡಾಂಬರ್ ರೋಡ್ ಇರುತ್ತೆ. ಜನಗಳಿಗೆ ತಿನ್ನಕ್ಕನ್ನ ಇರಲ್ಲ. ಬೇರೆ ದೇಶದವ್ರು ಏನಾದ್ರು ಕೊಟ್ರೆ ಆ ಜನಗಳದ್ದು ಹೊಟ್ಟೆ ತುಂಬ್ತಾ ಇರುತ್ತೆ. ಆಗ ಈ ದೇಶದ ಗೌರ್ಮೆಂಟ್ ಡೈಮಂಡ್ ಇಂದ ಬರ್ತಿದ್ದ ಇನ್ಕಮ್ನ ರೋಡ್ ಬಿಲ್ಡ್ ಮಾಡೋದಿರ್ಲಿ, ಹಾಸ್ಪಿಟ್ಲ್ ಕಟ್ಟೋದಿರ್ಲಿ, ಸ್ಕೂಲ್ ಕಟ್ಟೋದಿರ್ಲಿ ಅಂತ ಆ ದೇಶದ ಜನಗಳ ಮೇಲೆನೆ ಇನ್ವೆಸ್ಟ್ ಮಾಡುತ್ತೆ. ಇವತ್ತು ಆ ದೇಶದ ಜನ ವರ್ಷಕ್ಕೆ 15 ಲಕ್ಷ ದುಡಿತಾರೆ. ನಮ್ಮ ಇಂಡಿಯಾದಲ್ಲಿ ಅದು 2.5 ಲಕ್ಷ ರೂಪಾಯಿ ಇದೆ. ನಮ್ಮ ಇಂಡಿಯಾದಲ್ಲಿ ಈ ತರ ಏನಾದ್ರು ಡೈಮಂಡ್ ಸಿಕ್ಕಿದ್ರೆ ಏನಾಗ್ತಿತ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ.